Davanagere ಜಿಲ್ಲೆಯ ನ್ಯಾಮತಿ ತಾಲೂಕಿನ ಚೀಲೂರು ಗ್ರಾಮದ ಹನುಮಂತಪ್ಪ ಹಾಗೂ ಅಕ್ಷತಾ ದಂಪತಿಗಳ ಒಂದೂವರೆ ವರ್ಷದ ಮಗು ಕುಶಾಂತ್ ಲಿವರ್ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿದ್ದು, ಮಗುವಿನ ಚಿಕಿತ್ಸೆಗೆ ದಾನಿಗಳು ನೆರವು ನೀಡುವಂತೆ ಮಗುವಿನ ಸಂಬಂಧಿ ಸೊಲ್ಟೂರು ಹನುಮಂತಪ್ಪ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕುಶಾಂತ್ ಅವರ ತಂದೆ ತಾಯಿ ಕೂಲಿ ಕೆಲಸ ಮಾಡಿ ಜೀವನ ಮಾಡುತ್ತಿದ್ದು, ಮಗುವಿನ ಚಿಕಿತ್ಸೆಗೆ ಹಾಗೂ ಲಿವರ್ ಜೋಡಣೆಗೆ ಲಕ್ಷಾಂತರ ರೂಪಾಯಿ ಹಣ ಬೇಕಾಗಿದ್ದು, ದಾನಿಗಳು ನೆರವು ನೀಡುವುದರ ಜೊತೆಗೆ ಆರೋಗ್ಯ ಸಚಿವರು ಇತ್ತ ಗಮನ ಹರಿಸಿ ಮಗುವಿನ ಚಿಕಿತ್ಸೆಗೆ ಸಹಾಯ ಮಾಡುವಂತೆ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಸೋಮಶೇಖರ್, ಸುನಿಲ್, ಮಂಜು ತಡಸ ಸೇರಿದಂತೆ ಮತ್ತಿತರರಿದ್ದರು.
ದೊಡ್ಡಪ್ಪನೂ ಕೂಡ ಆಗಬೇಕು. ಹಾಗಾಗಿ ಈ ಒಂದು ಮಗುವಿಗೆ ಹೆಚ್ಚಿನ ಚಿಕಿತ್ಸೆ ಬೇಕು. ಹಾಗಾಗಿ ಆ ಮಗುವಿಗೆ ಹಣದ ಅವಶ್ಯಕತೆ ಇದೆ ಅಂತಂದೇಳಿ ನಾನು ನಿಮ್ಮ ಎಲ್ಲ ಪತ್ರಿಕೆಯ ಮೂಲಕವಾಗಿ ಜನತೆ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ವಿಶೇಷವಾಗಿ ಏನು ನಮ್ಮ ರಾಜ್ಯದ ಆರೋಗ್ಯ ಸಚಿವರಿಗೂ ಕೂಡ ಈ ವಿಷಯನ ಕೇಳ್ತಾ ಇದ್ದೀವಿ. ಆ ಮಗುವು ಒಂದೇ ಮಗು ಇರೋದ್ರಿಂದ ಅವರಿಗೆ ಕೂಲಿಯಿಂದ ಜೀವನ ಮಾಡ್ತಿದ್ದಾರೆ ಅವ್ರ ಇವ್ರ ಪೋಷಕರು. ಆ ಮಗುವಿಗೆ ಲಿವರ್ ಡ್ಯಾಮೇಜ್ ಆಗಿ ಸುಮಾರು ಇಪ್ಪತ್ತೈದು ಲಕ್ಷ ವೆಚ್ಚ ಆಗುತ್ತೆ ಅಂತಂದೇಳಿ ಡಾಕ್ಟ್ರು ಹೇಳಿ ನಿನ್ನೆ ರಾತ್ರಿ ಎಂಟೂವರೆಗೆ bengaluru ಇಂದಿರಾ ಆಸ್ಪತ್ರೆಗೆ ಮಗುವನ್ನು ಕಳಿಸ್ಕೊಟ್ಟಿದ್ದೀವಿ. ಹಾಗಾಗಿ ಏನು ನಮ್ಮ ಪತ್ರಿಕಾ ವರದಿಗಾರರು ಏನು ಮಿತ್ರರು ಅಣ್ಣ ತಮ್ಮಂದಿರಿದ್ದೀರಿ, ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಒಂದು ಪತ್ರಿಕೆಯಲ್ಲಿ ಪ್ರಕಟಿಸಿ ಆ ಒಂದು ಮಗುವಿಗೆ ಹೆಲ್ಪ್ ಆಗೋ ರೀತಿಯಲ್ಲಿ ಸಹಕರಿಸ್ಬೇಕಂತಂದೇಳಿ ಈ ಮೂಲಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ನಿನ್ನೆ ಒಂದು ವಿಷಯ ಆಯಿತು, ಏನಂದರೆ ಈ ಮಗುವನ್ನು ಮೊನ್ನೆ ಶಿವಮೊಗ್ಗ ಮೇಘನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ಕೊಂಡಿದ್ರು. ಅಲ್ಲಿಂದ ಆಗೋದಿಲ್ಲ ಅಂತಂದೇಳಿ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆ ಕಳಿಸ್ತಾರೆ. ಅಲ್ಲಿ ನಮ್ಮಲ್ಲಿ ಸೌಲಭ್ಯವಿಲ್ಲ ಅಂತಂದೇಳಿ ಆ ಮಗುವನ್ನು ಎ ಜೆ ಆಸ್ಪತ್ರೆಗೆ ರೆಫರ್ ಮಾಡ್ತಾರೆ. ಅವ್ರು ಸುಮಾರು ಒಂದು ಒಂದು ವಾರ ಅಲ್ಲಿ ಇಟ್ಕೊಂಡು ನಮ್ಮಲ್ಲಿ ಕೂಡ ಲಭ್ಯವಿಲ್ಲ ಅಂತಂದೇಳಿ bengaluru bengaluru ಆಸ್ಪತ್ರೆಗೆ ಈ ಮಗುವನ್ನು ಕಳಿಸ್ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ. ಆ ಮಗುವನ್ನು ಕರ್ಕೊಂಡು ಹೋಗ್ಲಿಕ್ಕೆ ಆ ಪೇರೆಂಟ್ಸಿಗೆ ಒಂದೇ ಒಂದು ರೂಪಾಯಿ ಆಂಬುಲೆನ್ಸಿಗೆ ದುಡ್ಡಿಲ್ಲ. ನಾನು ಕೊನೆಯದಾಗಿ ಏನು ಮಾಡ್ತೀನಿ ಅಂದರೆ ಒನ್ ಜೀರೋ ನೈನ್ ಏಯ್ಟ್ ಮಕ್ಕಳ ಹೆಲ್ಪ್ಲೈನಿಗೆ ಕಾಲ್ ಮಾಡ್ತೀನಿ, ಏನಾದರೂ ಅವಕಾಶ ಮಾಡಿಕೊಡ್ತಾರೆ ಫ್ರೀಯಾಗಿ ಅಂತ ಮಾಡಿದಾಗ ಅಲ್ಲಿ ಹೇಳಿದ್ದು ಒಂದೇ, ಯಾವುದೇ ವ್ಯವಸ್ಥೆ ಇಲ್ಲ ಅಂತ. ಮತ್ತು ಸರ್ಕಾರದ ಹಣ ಎಲ್ಲಿ ಹೋಗ್ತಾ ಇದೆ ಅಂತ ಮಗುವಿಗೆ, ಒಂದೂವರೆ ವರ್ಷದ ಮಗುವಿಗೆ ಇವರು ಸಹಕಾರ ಮಾಡೋಕ್ಕಾಗ್ತಾ ಇಲ್ಲ, ಒಂದು ಆಂಬುಲೆನ್ಸ್ ಕಳ್ಸೋಕ್ಕಾಗ್ತಾ ಇಲ್ಲ ಅಂದರೆ ಯಾವ ರೀತಿ ನಡೀತಾ ಇದೆ ಅಂತಂದೇಳಿ ನಿಜವಾಗ್ಲೂ ಭಾಳ ಬೇಜಾರಾಯಿತು. ಕೋಟಿಗಟ್ಟಲೆ ದುಡ್ಡಿದೆ ಅಂತ ಹೇಳ್ತಕ್ಕಂಥ ಸರ್ಕಾರ ಇವತ್ತು ಈ ಒಂದು ಒಂದೂವರೆ ವರ್ಷದ ಮಗುವಿಗೆ ಒಂದು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಒಂದು ಆಂಬುಲೆನ್ಸ್ ವ್ಯವಸ್ಥೆ ಆಗ್ತಾ ಇಲ್ಲ ಅಂದರೆ, ಹಾಗಾಗಿ ಲಾಸ್ಟಿಗೆ ನಾವೇ ಇಪ್ಪತ್ತೆಂಟು ಸಾವಿರ ರೂಪಾಯಿ ದುಡ್ಡನ್ನು ಈ ಮಗುವನ್ನು ಶಿಫ್ಟ್ ಮಾಡಲಿಕ್ಕೆ ಕೇಳಿದರು. ಲಾಸ್ಟಿಗೆ ಮತ್ತೆ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಂಡಾಗ ಹತ್ತು ಸಾವಿರದ ಎಂಟುನೂರು ರೂಪಾಯಿ ಸರ್ಕಾರದ ವ್ಯಾನಿಗೆ ಕಟ್ಟಿ, ಡೀಸೆಲ್ ಚಾರ್ಜನ್ನು ಕಟ್ಟಿ bengaluru ಇಗೆ ಶಿಫ್ಟ್ ಮಾಡ್ತಕ್ಕಂಥ ಪರಿಸ್ಥಿತಿ ಆಗಿದೆ. ಹಾಗಾಗಿ ನಾನು ಈ ಆರೋಗ್ಯ ಸಚಿವರು ತಕ್ಷಣ ಇದನ್ನು ನೋಡಿ ಅಂತ ಒಂದು ಮಕ್ಕಳಿಗೆ ಸಹಕರಿಸ್ಬೇಕಂತಂದೇಳಿ ನಾವು ಮನವಿ ಮಾಡ್ಕೊಳ್ತಿದ್ವಿ. ಹಾಗೆ ವಿಶೇಷವಾಗಿ ಎಲ್ಲ ಏನು ಸಾರ್ವಜನಿಕ ಬಂಧುಗಳು ಅವ್ರ ಕೈಲಿ ಆದಂಥ ಸಹಕಾರನ ಮಾಡಿ ಈ ಮಗುವಿನ ಜೀವವನ್ನು ಉಳಿಸ್ಕೊಡ್ಬೇಕಂತಂದೇಳಿ ನಿಮ್ಮ ಎಲ್ಲ ಪತ್ರಿಕಾ ಮಾಧ್ಯಮ.